ಎಲ್ಲವ ಕೃಷ್ಣ ಎಲ್ಲೊಳಿನಿತು, ಎಲ್ಲವ ಕೃಷ್ಣ ಎಲ್ಲೊಳಿನಿತು ಸಲುಗೆ ಏನಿಲ್ಲ, ಇನಿತು ಸಲುಗೆ ಏನಿಲ್ಲ. ಕೆಳಗೆ ಇಳಿಯದಿರಲು ನಿನ್ನ ಕಲುವೆ ನೋಡೆಲ್ಲ.
ನಿಲ್ಲಿಸಿ!
ಓ ಮಾವ,
ಮುಚ್ಚಿ. ಏನಿದು ನಿಮ್ಮ ಅಸಂಬದ್ಧ ಪ್ರಲಾಪ?
ಯಾಕೆ?
ಏನು ಮಾಡ್ತಾ ಇದ್ದೀರಿ?
ಏನ್ ಮಾಡ್ತಾ ಇದ್ದೇವೆ?
ಇದು ಕಂಸನ ಸಭೆ, ಗೋವಳರ ಕೇರಿ ಅಲ್ಲ.
ಗೊತ್ತುಂಟು.
ಸಭೆಗೆ ಬಂದು ಹೇಗಿರ್ಬೇಕು, ಏನು ಮಾಡಬೇಕು, ಸ್ವಲ್ಪ ಆದ್ರೂ ನಿಮಗೆ ಕಲ್ಪನೆ ಉಂಟ? ಅಲ್ಲದೆ ಹೋದ್ರೆ ನಾಡಿನ ಮಹಾರಾಜನಾದಂಥ ನನ್ನ ತೊಡೆಯೇರುವುದಕ್ಕೆ ಮುಂದಾಗ್ತಾ ಇದ್ದೀರಿ.
ಹೌದಪ್ಪ.
ಕೆಲವು ಕೃಷ್ಣ ಎನ್ನೊಳಿನಿತು ಸಲುಗೆ ಏನಲ್ಲ, ಇದೇ ಸಲುಗೆಯನ್ನ ನೀವು ಮುಂದುವರಿಸಿದ್ರಿ. ಅಳಿಯಂದಿರು ಎನ್ನುವಂತಹ ಭಾವನ್ನ ಮರೆತು ಏನು ಮಾಡ್ತಾನೆ ಗೊತ್ತಿಲ್ಲ.
ಸಿಟ್ಟು ಮಾಡುವುದು ಯಾಕೆ ಮಾವ?
ಮಲೆತು ನಿಲುವೆ ಏಕೆ ಮಾನವ ಅಳಿಯರಲ್ಲವೇ? ಮಲೆತು ನಿಲುವೆ, ಮಲೆತು ನಿಲುವೆ ಏಕೆ ಮಾವ ಅಳಿಯರಲ್ಲವೇ, ಅಳಿಯರಲ್ಲವೇ? ಮಲೆತು ನಿಲುವೆ, ಮಲೆತು ನಿಲುವೆ, ಮಲೆತು ನಿಲುವೆ ಏಕೆ ಮಾವ ಅಳಿಯರಲ್ಲವೇ, ಅಳಿಯರಲ್ಲವೇ? ಒಲಿದು ಕರೆದಿ ಕೊಲುವೆಯೇನು ತಿಳಿಯಬೇಡವೇ?
ಮಾವ.
ಒಲಿದು ಕರೆದಿ, ಒಲಿದು ಕರೆದಿ ಕೊಲುವೆಯೇನು ತಿಳಿಯಬೇಡವೇ? ಮಾವ ಅಳಿಯರಲ್ಲವೇ, ಮಾವ ತಿಳಿಯಬೇಡವೇ? ಒಲಿದು ಕರೆದಿ ಕೊಲುವೆಯೇನು ತಿಳಿಯಬೇಡವೇ? ಮಲೆತು ನಿಲುವೆ ಯಾಕೆ ಮಾವ, ನಿಲುವೆ ಯಾಕೆ ಮಾವ ಅಳಿಯರಲ್ಲವೇ? ಮಲೆತು ನಿಲುವೆ, ಮಲೆತು ನಿಲುವೆ, ಮಲೆತು ನಿಲುವೆ, ಮಲೆತು ನಿಲುವೆ ಯಾಕೆ ಮಾವ ಅಳಿಯರಲ್ಲವೇ? ಅಳಿಯರಲ್ಲವೇ? ಒಲಿದು ಕರೆಸಿ ಕೊಲುವೆಯೇನೋ, ಒಲಿದು ಕರೆಸಿ ಕೊಲುವೆಯೇನು ತಿಳಿಯಬೇಡವೇ?
ಮಾವ,
ಅಳಿಯರಲ್ಲವೇ?
ನೀನು
ತಿಳಿಯಬೇಡವೇ ಮಾವ ಅಳಿಯರಲ್ಲವೇ? ಆ ಮಲೆತು ನಿಲುವೆ ಏಕೆ ಮಾವ ಅಳಿಯರಲ್ಲವೇ?
ಮಾವ,
ಅಳಿಯರಲ್ಲವೇ?
ನೀವು
ಒಲಿದು ಕರೆಸಿ ಕೊಲುವೆಯೇನೋ, ಒಲಿದು ಕರೆಸಿ ಕೊಲುವೆಯೇನೋ ತಿಳಿಯಬೇಡವೇ ಮಾವ ಅಳಿಯರಲ್ಲವೇ?
ನಮ್ಮ ನೀನು
ತಿಳಿಯಬೇಡವೇ ಅಳಿಯರಲ್ಲವೇ?
ಮಾವ ನಾವು.
ಅಳಿಯರಲ್ಲವೇ? ನಿನಗೆ ತಿಳಿಯಬೇಡವೇ ಮಾವ? ಆ ಮಲೆತು ನಿಲುವೆ ಏಕೆ ಮಾವ? ಮಲೆತು ನಿಲುವೆ ಏಕೆ ಮಾವ ಅಳಿಯರಲ್ಲವೇ? ಅಳಿಯರಲ್ಲವೇ?
ನಡುವೆ ಅಂತರ ಇರಲಿ.
ಹಾ ಹಾ, ಯಾವ್ದಕ್ಕೇನ?
ನೀವು ದೂರ ಇರಬೇಕು, ನಾನು ಇಲ್ಲೇ ಇರಬೇಕು.
ಅವ ಯಾಕಿಷ್ಟು ಸಲುಗೆ ಎನ್ನುವಾಗೆ ಕೇಳ್ತಾ ಇದ್ದೀಯಲ್ಲ?
ಮತ್ತೆ
ನಿನ್ನಲ್ಲಲ್ಲದೆ ಮತ್ತೆ ಯಾರಲ್ಲಿ ಸಲುಗೆಯನ್ನು ವ್ಯಕ್ತಪಡಿಸುವುದು ಮಾವ?
ಅಂದ್ರೆ
ಅಮ್ಮಾವ, ಮಗುವಿಗೆ ಬೇಕಾದದ್ದು ಪ್ರೀತಿ ವಾತ್ಸಲ್ಯ. ಅಂತ ಪ್ರೀತಿ ವಾತ್ಸಲ್ಯವನ್ನ ತಂದೆ ತಾಯಿಗಳಿಂದಲೂ ಅಜ್ಜ ಅಜ್ಜಿಯರಿಂದಲೂ ಮಕ್ಕಳು ಪಡೀತಾರೆ. ಹಾಗೆ ಪಡೆಯಬೇಕು ಅಂತಾದ್ರೆ ನಮ್ಗೆ ಹತ್ರ ಅಜ್ಜ ಅಜ್ಜಿಯೂ ಇಲ್ಲ, ಅಪ್ಪ ಅಮ್ಮನೂ ಇಲ್ಲ.
ಹೌದು.
ಹಣೆ ಬರಗೆಟ್ಟವ್ರು ನೀವು, ಅದಕ್ಕೆ ಯಾರು ಹೊಣೆ, ಯಾರನ್ನು ಹೊಣೆ ಮಾಡ್ತೀರಿ?
ಈಗ ನಿನ್ನನ್ನೇ ಹೊಣೆ ಮಾಡಬೇಕು.
ಏ!
ಅಲ್ಲ, ಹಾಗಲ್ಲ, ಯಾಕೆ ಕಾರಣ ಉಂಟು. ಈಗ ಸೋದರ ಮಾವ ತಂದೆಗೆ ಸಮಾನ ಅಂತ ಒಂದು ಮಾತಿದೆ, ಹೌದಾ?
ಎಲ್ಲ ಸರಿಯಾಗಿದ್ರೆ ಹಾಗೊಂದು ಮಾತಿದ್ದದ್ದು ಸತ್ಯವೇ ಹೌದು.
ಈಗ ನಮ್ಮಲ್ಲಿರುವ ಹಿರಿ ಕೊರಡು ಅಂದ್ರೆ ನೀನು ಒಬ್ಬಳೇ.
ಹಾ, ಹಿರೀ ಕೊರಡು ಹಾಕು, ಒಲೆಗೆ ಹಾಕು.
ಅಲ್ವಾ?
ಅಲ್ಲಲ್ಲ, ಅಂದ್ರೆ ದೊಡ್ಡವನು, ಹಿರಿಯವನು.
ಹಾಗೆ.
ಹಾಗೆ. ಹಾಗಾಗಿ ಅವರು ಅವರ ಅನುಪಸ್ಥಿತಿಯಲ್ಲಿ ತಂದೆಗೆ ಸಮಾನವಾಗಿರುವಂತಹ ನಿನ್ನಲ್ಲಿ ಸಲುಗೆಯಿಂದ ಪ್ರೀತಿಯಿಂದ ಬಂದು ಹತ್ತಿರ ಕುಳಿತುಕೊಳ್ಳುವುದಕ್ಕೆ ಪ್ರಯತ್ನ ಮಾಡಿ ತಪ್ಪಲ್ಲ.
ಏಯ್.
ಕಾರಣ ಉಂಟು ಮಾವ. ಇಲ್ಲಿಯವರೆಗೆ ಅಜ್ಜನ ಮನೆಯಲ್ಲಿ ಉಳಿದುಕೊಂಡದ್ದಿಲ್ಲ, ನೋಡಿದ್ದಿಲ್ಲ. ಇದೇ ಸಂದರ್ಭದಲ್ಲಿ ನೀನೇ ನೀನಾಗಿ ಆಮಂತ್ರಣವನ್ನು ಕೊಟ್ಟು ಕರೆಸಿ ಈಗ ಕೊಲ್ಲುವ ಮಾತನ್ನಾಡ್ತಾ ಇದ್ದೀಯಲ್ಲ ಮಾವ, ಇದು ಸರಿಯಾ?
ಒಂದ್ ರೀತಿ ಪರದೇಶಿಗೆ ಪಾಯಸ ಸಿಕ್ಕಿದಾಗಾಯ್ತು.
ಹೌದಪ್ಪ.
ಇನ್ನು ಮುಂದೆ ಅದೇ ಅದೇ ಹಾಕಿದವ ನಾನೇ, ಹೇಗ್ ತಗೊಳ್ಬೇಕು ಅಂತ ಗೊತ್ತಿಲ್ಲ. ಅದಕ್ಕೆ ಜ್ಞಾನ ಬೇಕು. ಸಭೆ ಅಂತಿಲ್ಲ, ಮಹಾರಾಜ ಅಂತಿಲ್ಲ, ಹೋಗಿ ಏರಿ ಬಿಡು.
ಅದೆಲ್ಲ ನಮ್ಗೆ ಗೊತ್ತಿಲ್ಲ ಮಾವ.
ಗೊತ್ತಿಲ್ಲ. ನಿಮಗ್ ಗೊತ್ತಿರುವುದು ಯಾವುದು?
ಮಾವ.
ಸಲುಗೆ, ಪ್ರೀತಿ.
ಇದನ್ನ ನಾನು
ಒಪ್ಪಿಕೊಳ್ಬೇಕು.
ಬಗುಳಬೇಡ ಕಪಟಿ, ಬಗುಳಬೇಡ, ಬಗುಳಬೇಡ, ಬಗುಳಬೇಡ ಕಪಟಿ ನೀನು ಬಲ್ಲೆ ನಾನದ, ಬಲ್ಲೆ ನಾನದ. ಸುಗುಣ ಪೂತನಿಯನು ಕೊಂದು ಏಕೆ ಬೇಡವೋ?
ಮಗುಳಬೇಡ ಕಪಟಿ. ನೀವು ಹೇಳಿದ ಮಾತುಗಳೆಲ್ಲವನ್ನ ಕಂಸ ನಂಬುತ್ತಾನೆ ಎನ್ನುವುದಾಗಿ ನೀವು ಭಾವಿಸುವುದೇ ಬೇಡ. ಯಾಕೆಂದ್ರೆ ಮಾವನೆನ್ನುವ ಸಲುಗೆ ತಪ್ಪಲ್ಲ.
ಹೌದು ಮಾವ.
ಮಾವನಿಗೆ ಅಳಿಯಂದಿರ ಮೇಲೆ ಸಲುಗೆ ವಾತ್ಸಲ್ಯ ತಪ್ಪಲ್ಲ.
ಬೇಕು ಬೇಕು.
ಅದಿಲ್ವಾ?
ಉಂಟಾ?
ಉಂಟು. ಅಲ್ಲ, ಇದ್ದಿತ್ತು. ಆ ಕಾರಣಕ್ಕಾಗಿ ನನ್ನ ಅಳಿಯಂದಿರು, ಕಂಸನ ಅಳಿಯಂದಿರು ಸುಖವಾಗಿ ಬೆಳೆಯಬೇಕು ಎನ್ನುವ ಕಾರಣಕ್ಕಾಗಿ ನಾನು ಮಾಡಿದ್ದು ಎಷ್ಟು, ಎಷ್ಟು ಮಾಡಿದ್ದು. ಒಂದರದ್ದಾದ್ರೂ ಸರಿಯಾದ ಉಪಯೋಗ ಮಾಡಿದ್ದೀರ, ಬಳಸ್ಕೊಂಡಿದ್ದೀರಾ ನೀವು?
ನೀನು ಯಾವ್ದು ಅಷ್ಟು ಒಳ್ಳೇದು ಕಳಿಸ್ಕೊಟ್ಟಿದ್ದೆ ಅಂತ ಗೊತ್ತಾಗ್ಲಿಲ್ಲ.
ಅದು ಹೇಗೆ ಗೊತ್ತಾಗ್ತದೆ ನಿನ್ನಂತವರಿಗೆ?
ಹೌದು.
ಯಾವ್ಯಾವುದೋ ಯಾಕೋ ಒಂದು ಅದು ನನ್ನ ನೆನಪಾಗುವಾಗ ಬೇಸರ ಆಗ್ತದೆ.
ಯಾವುದು? ಛೇ, ಅಷ್ಟೆಲ್ಲ ಮನ್ಸಿಗೆ ತಗೊಳ್ಳೋದು ಬೇಡ.
ಏ, ಮನಸ್ಸಿಗೆ ತಗೊಳ್ಳುವುದಲ್ಲ. ಕೆಲವರಿಗೆ ಬಂಗಾರ ಕೊಟ್ಟು ಅದು ತಾಮ್ರ ಕಂಡಾಗ ಕಾಣ್ತದೆ. ನಿಮ್ಮ ಕತೆ ಹಾಗೆ ಆಯ್ತು.
ತಾಮ್ರಕ್ಕೆ ಬಂಗಾರದ ಲೇಪನ ಮಾಡಿಕೊಳ್ಳಿ.
ಅದು ಬೇರೆ, ಲೇಪನ ಮಾಡಿದ್ದಲ್ಲ.
ಅಲ್ಲ, ನಮ್ಗೆ ಗೊತ್ತಿಲ್ಲ.
ಬಂಗಾರವನ್ನೇ ಕಳಿಸಿದ್ದು.
ಸರಿ ಸರಿ.
ಯಾವ ರೀತಿಯ ಬಂಗಾರ?
ಯಾವುದು?
ಪೂತನಿ ಎನ್ನುವಂತಹ ಬಂಗಾರ.
ಆ ಪ್ರಕರಣ ನಿನಗೆ ಸಂಬಂಧಪಟ್ಟದ್ದು, ನಂಗೆ ಗೊತ್ತಿಲ್ಲ.
ಗೊತ್ತುಂಟು ಅಂತ ಹೇಳಿದ್ರೆ ಉತ್ತರ ಕೊಡುವುದಕ್ಕೆ ಉತ್ತರವೇ ಇಲ್ಲ. ಯಾಕೆಂದ್ರೆ ನೀವಲ್ಲಿ ತಪ್ಪಿದ್ದೀರಿ.
ಯಾವ ನೆಲೆಯಲ್ಲಿ ತಪ್ಪು ಅಂತ ಹೇಳಿ ಉತ್ತರ ಅವನು ಕೊಡ್ತಾನೆ.
ನಮ್ಮ ಅಳಿಯಂದಿರು ಬೆಳೆಯಬೇಕು, ದಷ್ಟಪುಷ್ಟವಾಗಿ ಬೆಳೆಯಬೇಕು, ಸುಮ್ಮನೆ ಬೆಳೆಯುವುದಲ್ಲ. ಆ ಕಾರಣಕ್ಕಾಗಿ ಕೇಳಿದಷ್ಟು, ಬಯಸಿದಷ್ಟು ಹಾಲು ಕೊಡುವ ತಳಿ.
ಒಳ್ಳೆ ತಳಿ
ಅದು ಗೊತ್ತಾಗ್ತದೆ.
ಅದೇ ಎಲ್ಲ ಮಾವ ಅಂತ ಹೇಳು.
ತಳಿ ಹೇಗೆ ಗೊತ್ತಾಗ್ತದೆ?
ಓ,
ಆ ತಳಿ ಹೇಗೆ ಇಟ್ಕೊಳ್ಬೇಕು ಅಂತ ನಿಮ್ಗೆ ಗೊತ್ತಾಗುವುದಿಲ್ಲ. ಅಂತ ತಳಿಯನ್ನ ಅಲ್ಲ, ಪೂತನಿ.
ಅದು ನಮಗೂ ವಿಶ್ವಾಸ ಉಂಟು. ಒಂದು ತಳಿ ಹೋದ್ರೂ ನಮ್ಮ ಮಾವ ಇನ್ನೊಂದು 10 ತಳಿ ತಯಾರು ಮಾಡ್ತಾರೆ ಅನ್ನೋ ವಿಶ್ವಾಸ ಉಂಟು.
ಆ ಮಟ್ಟಿಗೆ ಅಡ್ಡಿಲ್ಲ.
ಸತ್ಯವೇ ಹೌದು.
ಹೌದು.
ಹಾಗಂತ ಇನ್ನು ಯಾವ ತಳಿಯನ್ನು ಆ ಜಾತಿ ನಿಮ್ಮಿದ್ದಲ್ಲ ನಾನು ಕಳಿಸುದಿಲ್ಲ. ಯಾಕೆಂದ್ರೆ ನಾನು ಮತ್ತೆ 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 ತಳಿ ತಯಾರು ಮಾಡುವುದೇ ಆಗ್ತದೆ ಬಿಟ್ರೆ ಇರು ತಳಿ ಇಟ್ಕೊಳ್ಳುವವರು ನೀವಲ್ಲ
ಮತ್ತೆ ಎಂತ ಬುದ್ಧಿವಂತಿಕೆ ನೋಡು. ನಂದಗೋಕುಲದಲ್ಲಿರುವಂತ ನಮ್ಮ ಪಾಲಿಗೆ ಹಾಲಿನ ಕೊರತೆ ಆಗ್ತದೆ ಅನ್ನುವ ಜ್ಞಾನ ಬಂತು ನೋಡು ಮಾವನಿಗೆ.
ಅಲ್ವಾ? ಕಳಿಸಿದ್ದೇನೆ ನಾನು. ಅದರಲ್ಲೂ ಹಾಲು ಎಲ್ಲ ಕಡೆ ಸಿಗ್ತದೆ ಮಗು.
ಹೌದು
ಆ ಹಾಲಿನಲ್ಲಿ ದಪ್ಪ ಹಾಲು, ತೆಳುವು ಹಾಲು, ಯಾವ ಹಾಲು ತಕೊಂಡ್ರೆ ಹೇಗೆ?
ಹೌದು.
ಕೆಲವು ಹಾಲು ಕುಡಿಲಿಕ್ಕೆ ಹಿತ, ತೆಳ್ಳಗೆ ನೀರು ಕುಡಿದಾಗ ಏನು ಪ್ರಯೋಜನ ಇಲ್ಲ.
ಆದ್ರೂ ಒಂದು ಹಾಲಿನ ಬಗ್ಗಾಗಿ ವಿಶೇಷವಾಗಿ ವಿಶ್ಲೇಷಿಸಬೇಕಾದ ಅಗತ್ಯ ಇಲ್ಲ. ಯಾಕೆ?
ಹ,
ಅವನು ಕುಡ್ದಷ್ಟು ಹಾಲು ನೀ ಕುಡಿಲಿಲ್ಲ.
ಹೌದು, ಬರೀ ಹಾಲನ್ನ ಕುಡಿಯುವ ಅನಿವಾರ್ಯತೆ ಅವನಿಗೆ ಬಂತು. ಯಾಕಾಗಿ ಗೊತ್ತಾ?
ಯಾಕೆ?
ನಾನು ಕಳುಹಿಸಿದ ಹಾಲನ್ನು ಅವನು ಸರಿ ಕುಡಿಲಿಲ್ಲ. ಅದೇ ಹಾಲು ಕುಡಿಯುವುದಿದ್ರೆ ಇಷ್ಟೆಲ್ಲ ಕುಡಿಯುವುದೇ ಬ್ಯಾಡಿತ್ತು. ಕಬ್ಬಿಣಾಂಶ ಹೆಂಗಿರ್ತಿತ್ತು ಗೊತ್ತುಂಟ?
ನೀನ್ ನೋಡ್ರೆ ಗೊತ್ತಾಗ್ತದೆ ಕಬ್ಬಿಣ ಅಂಶ.
ಆದ್ರೆ ಯಾರು ನೀವು ಮಾಡಿದ್ಯಾರು? ನಾನು ಕಳುಹಿಸಿದಂತ ಪೂತನೆಯನ್ನ ಕೊಂದೇ ಬಿಟ್ರಿ.
ಹಾ ಹಾ.
ಏ, ನಿನ್ನ ಬಗ್ಗೆ ನೀನು ಸಮರ್ಥಿಸಿಕೊಳ್ಳುವುದೇ ಹೌದು ಅಂತಾದ್ರೆ ಪೂತನೆಯನ್ನು ಯಾಕೆ ಕೊಂದದ್ದು?
ಆದ್ಮೇಲೆ ಗೊತ್ತಾಯ್ತು ಮಾವ ಆ ವಿಷಯವ.
ಜಗದ ಜನರ ಶಿಶುಗಳಿಂಗೆ ಅಗಟು ಮೊಲೆಯನು. ಜಗದ ಜನರ, ಜಗದ ಜನರ, ಜಗದ ಜನರ ಶಿಶುಗಳಿಂಗೆ, ಶಿಶುಗಳಿಂಗೆ ಅಗಡು ಮೊಲೆಯನು. ವಿಗಡ ವಿಷವ ಇದ್ದಳಾಕೆ ಮಗುಚಿ ಕೊಂದೆನು. ವಿಗಡ ವಿಷವ ಇದ್ದಳಾಕೆ ಮಗುಚಿ ಕೊಂದೆನು. ಆಕೆಯ ಮಗುಚಿ ಕೊಂದೆನು. ವಿಗಡ ವಿಷವ ಇದ್ದಳಾಕೆ ಮಗುಚಿ ಕೊಂದೆನು. ಮಗುಚಿ ಕೊಂದೆನು.
ಮಾವ, ನೀನೇ ಹೇಳುವ ಹಾಗೆ ಪೂತನೆಯ ವಿಚಾರದಲ್ಲಿ ನನಗೆ ಇವತ್ತಿಗೂ ಬೇಸರ ಉಂಟು.
ಯಾಕೆ ಕೊಂದದ್ದು? ನನಗೆ ನೆನಪು ಮಾಡ್ಕೊಂಡ್ರೆ ಬಹಳ ಬೇಸರ ಆಗ್ತದೆ. ಯಾರು ಬೇಸರ ಮಾಡ್ಕೊಳ್ಳೇಬೇಕು.
ಹಾ,
ನಿನಗೆ ಬೇಸರ ಆದದ್ದು ಯಾಕೆ ಹೇಳು?
ಮಕ್ಕಳಾದಂತಹ ನಾವು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆಯನ್ನು ಕಾಣಬೇಕು ಎನ್ನುವ ಕಾರಣಕ್ಕಾಗಿ ಅವಳನ್ನು ನಮ್ಮಲ್ಲಿಗೆ ಕಳುಹಿಕೊಟ್ಟದ್ದು ಹೌದು.
ಹೌದು.
ಮಾವ, ಕಳುಹಿದಂತಹ ಆಕೆ ನನಗೆ ಹಾಲನ್ನು ಕುಡಿಸಬೇಕು ಎನ್ನುವ ಕಾರಣಕ್ಕಾಗಿ ಬಂದಾಗ
ಹಾ, ನಿನಗೊಬ್ಬಳಿಗೆ ಕುಡಿಸಿದ್ಲ, ಊರಿಗೆಲ್ಲ ಕುಡಿಸಿದ್ಲ?
ಊರಿಗೆಲ್ಲ ಕುಡಿಸಿದ್ದು.
ಅದು ಅದು ಗುಣ ಅಂದ್ರೆ ಅದು.
ಹೌದು.
ಹೆಗ್ಗುಣ.
ಹಾ, ಹೆಗ್ಗಣ ಅಂತ ಹೇಳ್ಬೇಡ ಮತ್ತೆ. ಯಾವ ಕಾರಣಕ್ಕೆ ಹೆತ್ತ ಮಕ್ಕಳಿಗೆ ಹಾಲು ಕುಡಿಸಿದ್ರೆ ಎಲ್ಲಿ ಸೌಂದರ್ಯ ಹಾಳಾಗ್ತದೋ ಅಂತ ಬೇರೆ ವ್ಯವಸ್ಥೆ ಮಾಡುವವರೆಲ್ಲ ಇದ್ದಾರೆ.
ಹಾ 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 ಹ್ಮ್
ಅವಳು ಹಾಗಲ್ಲ, ಯಾರು ಹೆತ್ತವರೇ ಅಲ್ಲ, ಆದ್ರೂ ನಮ್ಮಲ್ಲುಂಟು ಕುಡೀಲಿ, ನಮ್ಮಲ್ಲುಂಟು ಕುಡೀಲಿ ಅಂತ ಮನಸ್ಸದು.
ನಿಜವಾಗ ಅವಳನ್ನು ಇಟ್ಕೊಂಡ್ರೆ ಸ್ತನ್ಯಪಾನ ಸಪ್ತಾಹ ಮಾಡ್ಬೋದು.
ಹಾ, ಆದ್ರೂ ಒಂದು ಒಂದು ನೀರು ಬಾರ್ದು.
ಹಾ ಹಾ.
ನೀ ಸಪ್ತ ಆಗ್ಲಿಕ್ಕೆ ಬಿಡುವುದೇ ಇಲ್ಲ, ಒಂದೇ ದಿವಸ ಮುಗಿಸ್ತೇನೆ.
ಯಾಕೆ? ನನ್ನ ಅಮ್ಮನಲ್ಲಿ ಬಂದು ಕೇಳಿದ್ಲಂತೆ ಅವಳು, ಇತ್ತ ರಂಗನ ಎತ್ತಿಕೊಂಬೆನು ನಾನು ಅಂತ.
ಸಂಸ್ಕಾರ ಅವಳು. ಛೆ.
ಎತ್ತಿಕೊಂಡು
ನಿನ್ನೊಟ್ಟಿಗೆ ಇದ್ದವ ಅವನಿಗೆ ಗೊತ್ತಾಗ್ತದೆ, ನಿನಗೆ ಗೊತ್ತಾಗುದಿಲ್ಲ.
ಹೌದಪ್ಪ.
ಆಮೇಲೆ?
ಆಮೇಲೆ ಕರ್ಕೊಂಡು ಹೋದ್ಲು ಬಯಲು ಪ್ರದೇಶಕ್ಕೆ.
ಸರಿ.
ಆಮೇಲೆ ನನಗೆ ಹಸಿವಾಗಿದ್ದು ಹೌದು, ಹಾಲು ಕುಡಿತೀಯಾ ಅಂತ ಕೇಳಿದ್ಲು. ಆ ಕ್ಷಣದಲ್ಲಿ ಕುಡಿತೇನೆ ಅಂತ ಹೇಳಿದೆ. ಹಾಲು
ಕೆಲವು ಸ್ವಭಾವ ಆಗ ಹಾಲು ಅಂದ್ರೆ ಸಾಕು, ನಾಲ್ಗೆ ಹೊರಗೆ ಬಂದು ಹೋಗ್ತದೆ.
ಹೌದು. ಅದು ಒಂದು ಮಾವು.
ನೀವು ಒಬ್ಬನೇ ಆದ್ರೆ ಇವನಿಗೆ?
ಇಲ್ಲ, ನಾವೊಬ್ಬನೇ.
ಬರೀ ಅವ ಬೆಳಿ ಬೆಳ್ಳಗೆಲ್ಲ ಮುಗಿಸ್ತಾವ.
ಆಮೇಲೆ ಹಾಲನ್ನು ಕುಡಿಯುವುದಕ್ಕೆ ಪ್ರಾರಂಭ ಮಾಡಿದೆ.
ಸರಿ.
ನನಗೊಂದು ಅಭ್ಯಾಸ ಮಾವ.
ಏನು?
ಹಾಲು ಕುಡಿಯುವಾಗ ನಾನು ಕಣ್ಣು ಮುಚ್ಕೊಂಡೇ ಹಾಲು ಕುಡಿಯುವುದು.
ನೀ ಒಬ್ಬರೇ ಅಲ್ವಾ? ನಮ್ಮಲ್ಲಿ ಬೆಕ್ಕು ಹಾಗೆ, ಹಾಲು ಕುಡಿಯುವಾಗ ಕಣ್ಣು ಮುಚ್ಕೊಂಡೇ ಹಾಲು ಕುಡಿತದೆ.
ನೀ ಯಾವ್ದು ಕುಡಿಯುವಾಗ ಕಣ್ಣು ಮುಚ್ಕೊಳ್ತಿ ಮಾವ?
ನಾನು ಯಾವುದು ಕುಡಿಯುವಾಗ ಕಣ್ಣು ಮುಚ್ಚುವವನೇ ಅಲ್ಲ. ಇನ್ನು ಏನೂ ತೊಂದರೆ ಇಲ್ಲ ಅಂತಾದ್ರೆ ನಾನು ಕುಡಿದ ಮೇಲೆ ಕಣ್ಣು ಮುತ್ತೆ.
ಅದೊಂದು ಅನುಕೂಲ ಉಂಟು, ವ್ಯವಸ್ಥೆ ಮಾಡುವ.
ನೀ ಮಾಡುದು ಬೇಡ, ನಮಗೆ ಬೇಕಾದ್ ನಾವು ಮಾಡ್ಕೊಳ್ತೇವೆ.
ಹಾಗೆ ಕುಡಿಯುತ್ತಿರುವಂತಹ ಸಂದರ್ಭದಲ್ಲಿ ಕೆಲ ಕ್ಷಣ ಕಳೆದ ತಕ್ಷಣದಲ್ಲಿ ಅಯ್ಯೋ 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 ಎನ್ನುವಂತಹ ಬೊಬ್ಬೆ ಕೇಳಿ ಬಂತು.
ಹೌದಾ?
ಕಣ್ಣು ಬಿಟ್ಟು ನೋಡ್ತೇನೆ, ಮಾಂಸ ಇಲ್ಲೇ ಇಲ್ಲ. ಆಗಲ್ಲ.
ನನಗ್ ಗೊತ್ತಿತ್ತು, ಬಹಳ ಕಾಲದಿಂದ ನೀ ಇದೇ ಕಾಯ್ತಿದ್ದಮ್ಮ, ಮಾವ ಎಷ್ಟೊತ್ತಿಗೆ ಸಾಯ್ತಾನೆ ಅಂತ.
ಇಲ್ಲಪ್ಪ.
ಮತ್ತೆ?
ನಾನು ಹೇಳುವಾಗ ಹೆಚ್ಚು ಕಡಿಮೆ ಆಯ್ತು. ಕಣ್ಣು ಬಿಟ್ಟು ನೋಡ್ತೇನೆ ಮಾವ.
ಹೆಚ್ಚು ಕಡಿಮೆ ಆದದ್ದೇ, ಹೆಚ್ಚು ಕಡಿಮೆ ಮಾಡದ್ದ?
ಹೆಚ್ಚು ಕಡಿಮೆ ಆದದ್ದು. ಕಣ್ಣು ಬಿಟ್ಟು ನೋಡ್ತೇನೆ ಮಾವ, ಉಳಿದಂತ ಎಲ್ಲ ಮಕ್ಕಳು ಸತ್ತಂತೆ ನಾನ್ ಸಾಯ್ಲಿಲ್ಲ. ಪೂತನಿಯೇ ರಕ್ತ ಕಾರಿಕೊಂಡು ಸತ್ತದ್ಲು ಬಿಟ್ರೆ ನಾಲ್ಕು ಒಂದದ್ದಲ್ಲ, ಅವಳೇ ಸತ್ತೋಗಿದ್ದು ಪಾಪ.
ಹೇಳು, ಆಯುಷ್ಯ ತೀರಿದವರು ಎಲ್ಲರೂ ಸಾಯ್ತಾರೆ.
ಸಾಯ್ತಾರೆ, ಅದು ವಿಶೇಷ ಅಲ್ಲ.
ಒಬ್ಬಳು ಹೋಗಿದ್ದಾಳೆ ಎನ್ನುವ ಕಾರಣಕ್ಕಾಗಿ 25 ಪೂತನಿಯಂತವರು ನಮ್ಮಲ್ಲಿ ಸಿದ್ಧರಾಗ್ತಾ ಇದ್ದಾರೆ.
ಮತ್ತೆಲ್ಲೂ ಹಾಲು ಕೊಡ್ಲಿಕ್ಕೆ ಕಳಿಸ್ಬೇಡ.
ಕಳಿಸುವುದಿಲ್ಲ. ಇನ್ನು ಕೆಲವೇ ವರ್ಷಗಳಲ್ಲಿ ಅವರೆಲ್ಲ ಪ್ರಪಂಚದಾದ್ಯಂತ ಹೆಸರು ಮಾಡ್ತಾರೆ.
ಮಾಡ್ಲಿ ಮಾಡ್ಲಿ.
ಹೇಳು, ಪೂತನೆ ಹೋದ್ರು.
ಹೋಗಿ.
ಆಮೇಲೆ ಮಕ್ಕಳು ಬೆಳೀತಾ ಇದ್ದಾರೆ, ಅವರು ಆಟ ಆಡ್ಬೇಕು, ಸ್ವಲ್ಪ ತಿರುಗಾಟ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಶಕಟನನ್ನ ಕಳುಹಿಕೊಟ್ಟೆ.
ಬಂಡಿ.
ಬಂಡಿ ಬಂಡಿ ಆಟದಂಗಳಲ್ಲಿ ಆಡುತ್ತಿರುವ ಸಂದರ್ಭ ಹೊಸ ಬಂಡಿ ಬಂತು. ಮೊದ್ಲಿಂದ ನಮಗೊಂದು ಅಭ್ಯಾಸ, ಹೊಸ ಬಂಡಿ ಕಂಡ ತಕ್ಷಣ ಒಮ್ಮೆ ಏರ್ಬೇಕು ಅಂತ ಅನಿಸು.
ಅದ್ ನೀವು ಮತ್ತೆ ಬಾಯಿ ಬಿಟ್ಟು ಹೇಳುವುದೇ ಬೇಡ. ನಿಮ್ಗೆ ಹೊಸ್ತಾದ್ರೂ ಆಯ್ತು, ಯಜಮಾನ್ರು ಯಾರಾದ್ರೂ ಅಡ್ಡಿಲ್ಲ, ನೀವು ಹಾರುವುದೇ ಏರುವುದೇ.
ದೂರದಿಂದ ಬಂದದ್ದಲ್ವಾ, ಇದು ನಮಗಾಗೆ ಬಂದದ್ದು ಅಂತ ಮಾಡ್ಕೊಂಡದ್ ನಾನು.
ಓ, ಈ ದೂರದಿಂದ ಬರುವುದೆಲ್ಲ ನಿಮಗಾಗೆ ಬರುವುದು.
ಅಲ್ಲ, ನಮ್ಮಿದ್ದಲ್ಲಿಗೆ ಬಂತಲ್ಲ, ಅದು ನಮ್ದೇ ಅಂತ ತಿಳ್ಕೊಂಡದ್ದು.
ಹಾಗೆ. ಸರಿ.
ಒಮ್ಮೆ ಏರಿದ ಮರುಗಳಿಗೆ ಲಟ ಲಟನೆ ಮುರಿದು ಬಿದ್ದೋಯ್ತು. ಕಣ್ಣು ಬಿಟ್ಟು ನೋಡ್ತೇನೆ, ಶಕಟಾಸುರ ಸತ್ ಬಿದ್ದಿದ್ದ. ಪ್ರಸಂಗ ಮುಗೀತು.
ಬಿಡು, ಸ್ವಲ್ಪ ಹಳೇ ಬಂಡಿ ಆಗಿತ್ತು ಹಳಬಾವ ಬಿಡು. ಆಮೇಲೆ
ನೀವು ಒಂದು ಹೊಸ್ತು ಮಾಡ್ಕೊಳ್ಳಿ ಅಂತ ಹಾಳೆ ಮುರ್ದಾಕ.
ಮುಂದೆ ಅದೇ ವ್ಯವಸ್ಥೆ ಮಾಡ್ತೇನೆ ನಾನು. ಧೇನುಕ ಅವನನ್ನು ಏನು ಮಾಡಿ?
ಧೇನುವಾಗಿ ಬಂದ. ಅವನನ್ನ ಓಡಿ ಹಿಡಿದು ಗರ ಗರ ತೀರಿಸಿ ಬಿಟ್ಟಿದ್ದೆ, ಸತ್ತೋದ.
ಹೌದು.
ಪ್ರಲಂಬ.
ಪ್ರಲಂಬ ಹಾವಾಗಿ ಬಂದ. ನಮ್ಮನ್ನೆಲ್ಲವನ್ನು ನುಂಗುವುದಕ್ಕೆ ಪ್ರಯತ್ನ ಪಟ್ಟ. ಅವನ ದೇಹವನ್ನು ಸೀಳಿದ ಮೇಲೆ ಗೊತ್ತಾಯ್ತು ಬಂದವ ಪ್ರಲಂಬಾಸುರ.
ನುಂಗುವುದಲ್ವ, ಅದು ಚಂದ ತೋರಿಸುವುದು ಅದು.
ಆ
ಬಿಡು, ನಿಮ್ಗೆ ಆ ಅರ್ಥ ಸಾಯುವುದಿಲ್ಲ. ಆಮೇಲೆ ಬಕ.
ಪಕ್ಷಿಯಾಗಿ ಬಂದ, ಮೇಲಕ್ಕೆ ಕರ್ಕೊಂಡು ಹೋದ, ಕೆಳಗೆ ನೋಡ್ದೆ, ಭಯ ಆಯ್ತು, ಕುತ್ತಿಗೆ ಗಟ್ಟಿ ಹಿಡ್ಕೊಂಡೆ, ಸತ್ತೋದ.
ಭಯ ಆದದ್ದು ನಿನಗೆ, ಕುತ್ತಿಗೆ ಹಿಡ್ಕೊಂಡವ್ ನೀನು, ಸತ್ತೋದ ಮಾತ್ರ ಅವ. ಎಷ್ಟು ಒಳ್ಳೆ ಕಥೆಯ ಬಿಡಿ. ಅಲ್ಲಿ ಏನೋ ಆದದ್ದಾಯ್ತು. ನಮ್ಮ ನಾಡಿನವರಿಗಾಗಿ ಬರಬೇಕು, ಉತ್ಸವದಲ್ಲಿ ಪಾಲ್ಗೊಳ್ಳಬೇಕು ಎನ್ನುವ ಕಾರಣಕ್ಕಾಗಿ ನಿಮ್ಮನ್ನ ಕರೆಸುವುದಕ್ಕೆ ಮುಂದಾದ್ರೆ ಬೇಸರ ಆಗ್ತದೆ.
ಅಷ್ಟೆಲ್ಲ ಬೇಡ.
ಎಷ್ಟು ಎಷ್ಟು ವರ್ಷದಿಂದ ಇದ್ದವ ಗೊತ್ತಾ?
ಯಾರು?
ಎಷ್ಟು ಒಳ್ಳೆ ಕೆಲಸಗಾರ ಗೊತ್ತುಂಟ?
ಯಾರು?
ರಜಕ.
ಅವ.
ಅವನನ್ನು ಕೊಂದ್ರಂತಲ್ಲ, ಯಾಕೆ ಕೊಂದದ್ದು?
ಮಡಿ ಮಾಡಿದ ಬಟ್ಟೆಯನ್ನು ಕೊಡು ಎನ್ನುವ ಹಾಗೆ ಕೇಳಿದಾಗ ಒಪ್ಪಲಿಲ್ಲ.
ಸರಿ ಇದ್ದಾನೆ ಅವ.
ಹೌದೌದು, ಅವನು ಸರಿ ಇದ್ದ.
ಪ್ರಾಮಾಣಿಕ.
ನಿಜವಾಗಿ. ಯಾಕೆಂದ್ರೆ ನೀವು ಕೇಳಬಹುದು, ಕೊಡುವ ಅವ ಯೋಚನೆ ಮಾಡಬೇಕು, ಕಂಸ ಮಹಾರಾಜನ ಅಳತೆ ಯಾವುದು, ಈ ಮಕ್ಕಳ ಅಳತೆ ಯಾವುದು ಅಂತ.
ಬಟ್ಟೆ
ನನ್ನ ಸೊಂಟಕ್ಕಾಗೂ ನಿಮ್ ದೇಹಕ್ಕಾದ್ರೂ ಆಗ್ತದ?
ಆಗ್ಲಿ, ಹಾಕೊಳ್ಳೋರು ನಾವಲ್ವಾ?
ಹಾಕೊಂಡು ನೀವು ಬರಬಹುದು. ಕಂಸ ಮಹಾರಾಜರು ಅಳಿಯಂದಿರಂದ್ರೆ ನೋಡುವವರು ರಗಾಡೋದಿಲ್ವಾ? ಅವನಿಗೆ ಸ್ವಸ್ವರೂಪ ಜ್ಞಾನ ಉಂಟು.
ಹೌದಪ್ಪ, ಅದಕ್ಕಾಗಿ ಬಟ್ಟೆ ಗಂಟು ಕೊಡುವುದಿಲ್ಲ ಅಂತ ಹಠ ಹಿಡಿದ್ನ. ನಿನ್ನ ಬಟ್ಟೆ ಗಂಟು ಯಾರಿಗ್ ಬೇಕು ಅಂತ ತೆಗೆದ ಅವನ ತಲೆ ಮೇಲೆ ಬಿಸಾಡೋದು, ಬಟ್ಟೆ ಗಂಟು ಬಿದ್ದೇ ಸತ್ತೋದ.
ಬೇಡ. ಆಮೇಲೆ ಕುವಲಯ ಪೀಡ ಎನ್ನುವಂತಹ ಆನೆ ನಿಮ್ಮ ಸ್ವಾಗತಕ್ಕಾಗಿ ಇದ್ದದ್ದು, ಅದನ್ನ ಯಾಕೆ ಕೊಂದದ್ದು?
ಸೊಂಡ್ಲು ಎತ್ಕೊಂಡು ಬಂತು ಮಾವ. ಮೊದ್ಲು ನಾವು ತಿಳ್ಕೊಂಡದ್ದು ಸ್ವಾಗತ ಮಾಡ್ತದೆ ಅಂತ. ಇಲ್ಲ, ಬಡಿಯುವುದಕ್ಕೆ ಬಂದದ್ದು. ಸೊಂಡ್ಲು ಹಿಡ್ಕೊಂಡೆ ಮಾವ, ಸತ್ತೋಯ್ತು ಮಾವ.
ಗೊತ್ತಾಯ್ತು. ಕುಬ್ಜೆಯ ಡೊಂಕನ ತಿದ್ದಿದವ ಯಾರ? ನೀನು, ನೀನು.
ಹೌದು ಮಾವ, ನನ್ನ ಕಾಲ್ಗುಣ ಅಂದ್ರೆ ಹಾಗೆಯೇ ಮಾವ. ಒಂದ್ಸರಿ ಕುತ್ತಿಗೆ ತಾಗಿಸ್ಲ ಇಲ್ವ? ಕಾಲು ತಾಗಿಸ್ಲ ಇಲ್ವಾ?
ನನ್ನ ಕಾಲಿಗಿಂತಲೂ ಶ್ರೇಷ್ಠವಾದ ಕಾಲೇನ ನಿನ್ನದ್ದು.
ಹೌದೌದು.
ಎಷ್ಟು ಬಾರಿ ತಾಗಿಸಿದ್ದೇನೆ.
ಆದ್ರೂ ಒಮ್ಮೆ ಮತ್ತ್ ಜಾಗ್ರತೆ ಮಾಡು, ಮತ್ತೆ ಅವನು ನೀ ಮುರ್ಸ್ಕೊಳ್ಬೇಡ, ನೀ ಬದಲಾದ್ರು ಅದು.
ನಾನು ಸರಿ ಇದ್ದವ, ಆದ್ರೆ ನಿನ್ನ ಕಾಲುಗುಣದಿಂದ ಅವಳು ಸರಿಯಾದದ್ದಲ್ಲ.
ಸುಂದರಾಕೃತಿಯನ್ನ ತರಡು.
ಅದೆಷ್ಟೋ ವರ್ಷಗಳಿಂದ ಕಂಸನ ಸೇವೆಯನ್ನ ಮಾಡಿದಂತ ಅವಳ ಪುಣ್ಯದ ಫಲ ತುಂಬಿತ್ತು.
ಆವತ್ತೆ.
ಅದೇ ಒಂದು ಮಾತು ಉಂಟಲ್ಲ, ಕಾಗೆ ಕೂರುವುದಕ್ಕೂ ಸರಿಯಾಯಿತು ಅಂತ.
ಟೊಂಗೆ ಮುರಿಯುವುದಕ್ಕೂ ಅನುಕೂಲ.
ಅಷ್ಟೊತ್ತಿ ನೀನು ಕಾಲ್ ತಾಗ್ತವು ಸರಿಯಾಗಿ ಹೋದ್ಲು ಬಿಡುವ ಬೇಡ. ಆಮೇಲೆ ಚಾಣೂರ ಮುಷ್ಟಿಕರು
ಸಭಾ ಪ್ರವೇಶ ನಿಷಿದ್ಧ ಎನ್ನುವ ಹಾಗೆ ನಮ್ಮನ್ನು ತಡೆಯುವುದಕ್ಕೆ ಮುಂದಾದ್ರು. ಮಲ್ಲ ಯುದ್ಧ ಪ್ರವೀಣರಾದಂತ ಅವರನ್ನ ಪಡೆಯುವಲ್ಲಿ ನಾವು ಮನ ಮಾಡಿದ್ದೇವೆ. ಪೂಜಿಸಿಟ್ಟಂತ ಧನಸ್ಸನ್ನ ಹೆದೆಯರಿಸಿದಾಗ ಲಾಟಲಾಟನೆ ಮುರಿದು ಬಿದ್ದದ್ದು ಸತ್ಯ. ಈಗ ನಾವು ಬಂದದ್ದು ಕಂಸನ ಸ್ಥಾನಕ್ಕೆ.
ಕೂತುರ ಕೃಷ್ಣನ ನಿನ್ನ, ಕೂತುರ ಕೃಷ್ಣನ ನಿನ್ನ, ಪಿತ ಮಾತೆಯ ಬಳಿನ ಮುನ್ನ, ಪಿತ ಮಾತೆಯ ಬಳಿನ ಮುನ್ನ, ಹೊದಿಸುವಂತೆ ಕೊಲೆಯ ಹಿಂದೆ ತಡವ ಮುಂದೆ.
ಕೂತುರೇ.
ನಮೋ ನಮಃ.
ಎಂತದ್ದು?
ಹೊಗಳಿದೆಯಲ್ಲ?
ಹೊಗಳಿದಲ್ಲ, ಬೈಯುವುದಕ್ಕೆ ಮನಸ್ಸಾಗದೆ ಹಾಗೆ ಹೇಳಿದ್ದು. ಏಯ್, ನೀವು ಮಾಡಿದ ಮಾತುಗಳೆಲ್ಲ ಮುಂದೆ ಕೇಳಿ ನಿಮ್ಮನ್ನು ಒಪ್ಪಿ ಅಪ್ಪಿ ನಿಮ್ಮನ್ನು ಮುದ್ದಿಸ್ತೇನೆ ಅಂತ ತಿಳಿಯುವುದು ಬೇಡ.
ಮತ್ತೆ?
ಕೃಷ್ಣ ಬಲರಾಮರೇ, ನಾನೇನು, ನನ್ನ ಉದ್ದೇಶ ಏನು ನೀವು ತಿಳಿದವರಿದ್ದೀರಿ. ನೀವೇನು, ನಿಮ್ಮ ಉದ್ದೇಶ ಏನು ನಾನು ತಿಳಿದವರಿದ್ದೇನೆ. ಈಗಾಗಲೇ ನಿಮ್ಮ ತಂದೆ ತಾಯಿಯರನ್ನು ಸೆರೆಮನೆಗೆ ಹಾಕಿದಂತಹ ನಾನು ಒಂದು ನಿಮ್ಮನ್ನ ಕೊಲ್ತೇನೆ, ಇಲ್ಲ ನಿಮ್ಮನ್ನ ಕೊಂದ.
ಮಾತಾ ಪಿತರಿಗೆ ನೀನು
ಮಾತಾಪಿತರಿಗೆ, ಅಜ್ಜ ಅಜ್ಜಿಯಂದಿರಿಗೆ ಯಾತನೆ ಕೊಟ್ಟಿಹ ಕಳ ನೀನು.
ಏಯ್!
ಏಯ್!
ಪೀಠ ಬಿಡ ಬಾ. ಬಾರ ನೋಡ್ತೇವೆ ಬಾರ.
ನಾನೇನು ಅಂತ ನೋಡ್ತೀರಿ?
ಹೌದು.
ನನಗೆ ಮೃತ್ಯುವಾಗ್ತೀರಿ.
ಹೌದು.
ನಿಮ್ಮೀರ್ವರನ್ನು ಕೊಂದು, ಮೃತ್ಯುವನ್ನ ಕೊಂದು ನಾನು ಮೃತ್ಯುಂಜಯನಾಗ್ತೇನೆ. ಬನ್ನಿ, ಬನ್ನಿ, ಬನ್ನಿ.
ಮಾವ.
ಏ ಮಾವ.
ಮಾವ ಬಾಗ ಏ.
ಏ, ಬರ ಬರ. ಮಾವ, ಏನಾದ್ರು ಕುಡಿಯಕ್ ಬೇಕಾ?
ಮಾವ, ಏನಾಯ್ತು ಮಾವ?
ಕಳನಡಿದ ಎಂದೆನುತ ಹೂವಿನ ಮಳೆಗರೆದರಂಬರದೆ ಸುಮನ ಜಯ ಭವ ಭವ ಮೇತಿ ಜಯ ಜಯ ಜಯ.
ಕಳನಡೆದ ಅನ್ನುವಂತಹ ವಾರ್ತೆಯನ್ನ ಕೇಳಿದಂತಹ ಸುಮನಸರು ಪುಷ್ಪವೃಷ್ಟಿಯನ್ನು ಮಾಡ್ತಾ ಇದ್ದಾರೆ. ಜನರೆಲ್ಲರೂ ಸಂತೋಷ ತುಂದಿಲರಾಗಿದ್ದಾರೆ. ಕಾರಣ, ಇವ ಎಷ್ಟೊತ್ತಿಗೆ ಅಳೀತಾನೆ ಎನ್ನುವಂತಹ ನಿರೀಕ್ಷೆಯಲ್ಲೇ ಅವರು ಇದ್ದವರಾಗಿದ್ದರು. ಏನೇ ಇದ್ರೂ ಮುಂದಿನ ಕೆಲಸ ತಂದೆ ತಾಯಿಯರನ್ನು, ಅಜ್ಜ ಅಜ್ಜಿಯರನ್ನು ಬಂದ ವಿಮೋಚನೆಗೊಳಿಸುವ ಮುಖೇನವಾಗಿ ಪಟ್ಟ ಬಂದ ಮಹೋತ್ಸವದ ಸಿದ್ಧತೆ ಆಗ್ಬೇಕಲ್ಲ.
ಬಾಯ್.